Hi. So 12 o'clock ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚಿನ್ನನ ಸ್ನಾನ ಎಲ್ಲ ಆಯಿತು. ನಾನು ಇವತ್ತೊಂದು ಸ್ವಲ್ಪ ಮೆಹಿಂದಿ ಹಾಕ್ಕೊಂಡಿದ್ದೀನಿ. ಸೊ ನ್ಯಾಚುರಲ್ ಏನು ಹೇಳ್ತೀವಿ, ನ್ಯಾಚುರಲ್ ಕಂಡೀಷ್ನರ್ ಅಂತ ಹೇಳ್ತಾರೆ ಮೆಹಂದಿಗೆ. ಸೊ ನಾನು ಮೆಹಂದಿಗೆ ಜಾಸ್ತಿ ಏನು ಹಾಕಲ್ಲ, ಜಸ್ಟ್ ಮೊಸರು ಹಾಕ್ಬಿಟ್ಟು ಕಲಸಿ ಹಚ್ಕೊಳ್ಳೋದು. ಅಲ್ಲಿ ನೋಡಿ, ನನ್ನ ಮಗ ಚಿಂಟು ಹತ್ತಿದೆ, ಚಿಂಟು ನೋಡ್ತಾ ಇದ್ದಾನೆ. ಆ್ಯಕ್ಚುಲಿ ನಾವು ಇವತ್ತು ನಮ್ಮ ಚಿನ್ನುಗೆ vaccination ಇತ್ತು, 1.5 ವರ್ಷದ್ದು. ಒಂದು ಮಿಸ್ಟೇಕ್ ಏನು ಮಾಡಿಬಿಟ್ಟಿದ್ದೀನಿ ಅಂತಂದರೆ, ತಾಯಿ ಕಾರ್ಡು ನಮ್ಮ ಮಮ್ಮಿ ಮನೇಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಊರಲ್ಲಿದೆ ಅವ್ರು, ಚಿನ್ನು ಅಜ್ಜಿ ಊರಲ್ಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಈಗ ಕೇಳ್ತೀವಿ, ವಿತೌಟ್ ತಾಯಿ ಕಾರ್ಡು ಅವ್ರು ಹಾಕ್ತಾರಾ ಇಲ್ವಾ ಅಂತ ಕೇಳ್ಬಿಟ್ಟು ಹೋಗಿ ಬರ್ತೀವಿ. ಆಮೇಲೆ ಫ್ರೀ ಇದ್ದಾಗ ಒಂದಿನ ಎಂಟ್ರಿ ಮಾಡಿಸ್ಕೊಂಡ್ರಾಯ್ತು ಅಂದ್ಕೊಂಡ್ವಿ. ಅವನು ಬಂಗಾರು ಅದೇನು ಇಲ್ಲಿ ನೋಡಿ, ಇವ್ರು ಯಾರು? ಯಾರವರು? ನೀನಾ? ಯಾರು ಯಾರವರು? ನಾನು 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 ನನ್ನ. ಹಾಯ್ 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 ಹೇಳು ಎಲ್ರಿಗೂ. ಚಿನ್ನ ಹಾಯ್ ಹೇಳು ಎಲ್ರಿಗೂ. ಹಾಯ್. ಇಲ್ಲಿ ನೋಡು, ಕಿಶಿ ಕೊಡು ಎಲ್ರಿಗೂ. ಹಾಯ್ ಹೇಳು. ಒಂದು ಕಿಶಿ ಕೊಡು. ಗುಡ್ ಬಾಯ್.
ಹೇಳಿದ್ನಲ್ಲ vaccination ಗೆ ಹೋಗಬೇಕು ಅಂತ. ಸೊ ನಮ್ಮ ಚಿನ್ನನ ಒಂದು ಅರ್ಧ ಗಂಟೆ ಮಲಗಿಸಿದ್ದೆ. ಮಲಗಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಸ್ವಲ್ಪ ಈಗ ವಿಂಟರ್ ಸೀಸನ್ ಆಗಿದ್ದಕ್ಕೆ ನಾನು ಸ್ವಲ್ಪ ಲೋಷನ್ನು ಆಮೇಲೆ ಸನ್ಸ್ಕ್ರೀನು ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೆ. ಮೆಹಂದಿ ಹಾಕಿದ್ರಿಂದ ಸ್ವಲ್ಪ ತಲೆ ಸ್ನಾನನೂ ಮಾಡಿಕೊಂಡೆ. ನಾನು ಸ್ವಲ್ಪ ಯೂಶ್ವಲಿ ಸನ್ಸ್ಕ್ರೀನ್ ಯೂಸ್ ಮಾಡೋದು ಸ್ವಲ್ಪ ಮಾಮಾ ಅರ್ತ್ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಮೆಹಂದಿ ಹಾಕಿದ್ರಿಂದ ತಲೆನೂ ಸ್ವಲ್ಪ ಒರೆಸ್ಕೊಂಡು ರೆಡಿ ಆಗಿದ್ದೆ ಆಲ್ರೆಡಿ. ಅಷ್ಟೊತ್ತಿಗೆ ನಮ್ಮ ಚಿನ್ನೂ ಎದ್ದು ನನ್ನ ಹತ್ರ ಬಂದ. ಅವನು ಇನ್ಮೇಲೆ ರೆಡಿ ಮಾಡಬೇಕು.
ಹಾಯ್ ಬಂಗಾರಿ, ಹಾಯ್ ಬಂಗಾರಿ,
ನಾನು ಸ್ವಲ್ಪ ಹೇರ್ ಕ್ಲಿಪ್ಸು ಬಿಂದಿ ಎಲ್ಲ ಹಾಕ್ಕೊಂಡು ನಾನು ಫಸ್ಟ್ ರೆಡಿ ಆಗಿಬಿಟ್ರೆ ಆಮೇಲೆ ನಮ್ಮ ಚಿನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗ್ಬೋದು ಅಂತ ಬೇಗ ಬೇಗ ರೆಡಿ ಆದೆ.
ಎಲ್ಲಿ ಹೋಗ್ತಾ ಇದೀವಿ ಇವತ್ತು? ಎಲ್ಲಿ ಹೋಗ್ತಾ ಇದೀವಿ?
ಫೈನಲಿ ಎಲ್ಲ ರೆಡಿ ಆಗಿಬಿಟ್ಟು ಹೊರಟಿದ್ದಾಯಿತು.
ಎಲ್ಲ ಹೊಂಟೆ ಚಿನ್ನು?
ಆ್ಯಂಡ್ ಡಾಕ್ಯುಮೆಂಟ್ಸು ಅಷ್ಟೇ ವಾಟ್ಸಪ್ಪಲ್ಲಿ ಮಾಡ್ಕೊಂಡ್ವಿ.
ಚೀಯ ಮಾಡ್ಸ್ಕೊಂಬರಕ್ಕೆ.
ಥ್ರೂ ಆನ್ಲೈನು ಅವ್ರು ಕಲೆಕ್ಟ್ ಮಾಡ್ಕೋತೀವಿ, ಬನ್ನಿ ಪರವಾಗಿಲ್ಲ ಅಂತ ಹೇಳಿದ್ರು.
ಚಿನ್ನನ vaccination ಎಷ್ಟು ಅಳ್ತಾನೋ ಗೊತ್ತಿಲ್ಲ ಪಾಪ. ಚಿನ್ನು ಅಳ್ಬಾರ್ದಾ ಅಲ್ಲೇ? ಚಿಯ ಮಾಡಿದ್ರೆ ಅಳ್ಬಾರ್ದು, ಓಕೆನಾ? ಓಕೆನಾ? ಬಾ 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 ಬಾ, ಬೇಗ ಬಾ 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 ಬಾ, ಬೇಗ ಬಾ. ನನ್ನ ಮಗ ಖುಷಿಯಾಗಿ ಬರ್ತಾನೆ. ಅಂಗನವಾಡಿ ಕೇಂದ್ರ ಬಿಡದಿ. ನಮ್ಮ ಚಿನ್ನನ vaccination ಇಲ್ಲೇ ಇದೆ ಇವತ್ತು. ಕೈಗ ಮೇಡಮ್ ಇದು.
ಫೈನಲಿ ವ್ಯಾಕ್ಸಿನ್ ಹಾಕಿದ್ರು ಮ್ಯಾಡಮು, ಬಟ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ನಾನು, ಅವ್ನು ಕಂಟ್ರೋಲ್ ಮಾಡೋದೇ ಆಯಿತು.
ಎಲ್ಲೆಲ್ಲಿ ಚುಚ್ಚಿದ್ರು ಚಿನ್ನು? ಇಲ್ಲಿ ನೋಡಿ, ಮುಟ್ಲೇ ಬೇಡ ಅಂತ.
ಗೊತ್ತಾಯ್ತು. ಬೇಡ ಬೇಡ ಬೇಡ, ಮುಗೀತು ಮುಗೀತು ಮುಗೀತಪ್ಪಾಜಿ, ಆಯ್ತದು.
ಇಲ್ಲಿ ತೋರಿಸಿ, ಕೈ ತೆಗೀರಿ.
ಬೇಡಪ್ಪಾಜಿ, ಮುಗೀತು ಬಿಡು. ಬೇಡ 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 ಬೇಡ.
vaccination ಆದಮೇಲೆ ಯೂಶ್ವಲ್ ಆಗಿ ಮೇಡಮ್ ನಮಗೆ ಹಾಫ್ ಆ್ಯನ್ ಅವರ್ ವೇಟ್ ಮಾಡಿ ಏನಾದರೂ ಸ್ಕಿನ್ ಇಚ್ಚಿಂಗ್ ಬರೋದಾಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು, ಆ ಥರದ್ದು ಏನಾದರೂ ನಿಮಗೆ ಸಿಮ್ಟಮ್ಸ್ ಕಂಡ್ರೆ ನಾವು ಅದಕ್ಕೆ Precautions ಇಲ್ಲೇ ಹೇಳ್ತೀವಿ ಅಥವಾ ಬೇರೆ ಏನಾದರೂ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರು. ಲಕ್ಕಿಲಿ ನಮಗೆ ಆ ಥರದ್ದೇನೂ ಆಗಲಿಲ್ಲ. ನಮ್ಮ ಚಿನ್ನೂ ಸ್ವಲ್ಪ ವ್ಯಾಕ್ಸಿನ್ ಹಾಕ್ಸಿದ ತಕ್ಷಣ ಅದೇನು ಪೇಯ್ನ್ ಆಗಲ್ಲ. ಸ್ವಲ್ಪ ಅವನ್ನ ಡಿಸ್ಟ್ರ್ಯಾಕ್ಟ್ ಮಾಡೋಕ್ಕೆ ನಾವು ಬೇರೆ ಆಪ್ಷನ್ನೇ ಇಲ್ಲದೇ ಸ್ವಲ್ಪ ಹೊತ್ತು ಮೊಬೈಲ್ ಕೊಟ್ಟಿದ್ವಿ.
ನೋಡಿ, ಅರ್ಧ ಗಂಟೆ
ಆ್ಯಂಡ್ ಅಲ್ಲೂ ಕೂಡ ಮಕ್ಕಳೆಲ್ಲರ ಜೊತೆಗೂ ಸೇರಿಕೊಂಡು ಅವನು ಸ್ವಲ್ಪ ಮಿಂಗಲ್ ಆಗೋಕ್ಕೆ ಶುರು ಮಾಡ್ದ. ಆ್ಯಂಡ್ ಮೊಬೈಲ್ ಹಿಡ್ಕೊಂಡು ಎಲ್ಲ ಮರ್ತೋದ ಸ್ವಲ್ಪ ಹೊತ್ತು. ಸೊ ಹೋಗ್ಬೋದು ಹಾಫ್ ಆನ್ ಅವರ್ ಆದಮೇಲೆ ಅಂತ ಹೇಳಿದ್ರು.
ಸೊ ನಮ್ಮ ಚಿನ್ನೊಂದು 1.5 ವರ್ಷದ್ದು vaccination ಹಾಕ್ಸಿದ್ವಿ.
so ಎಲ್ಲ ಮಕ್ಕಳು ಟಿಫಿನ್ ಮುಗಿಸ್ಕೊಂಡು ಆಚೆಗೆ ಬಂದಿದ್ರು.
ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತಿದ್ದೆ.
1.5 ವರ್ಷದ vaccination ಎಷ್ಟು ಕಷ್ಟ ಆಗಿರ್ತದೆ ಮಕ್ಕಳಿಗೆ, ಆ್ಯಂಡ್ ಅದನ್ನು ಕ್ಯೂರ್ ಮಾಡ್ಕೊಳ್ಳೋದು ಹೆಂಗೆ. ಕೆಲವೊಂದು ಮಕ್ಕಳಿಗೆ ಗೆಡ್ಡೆ ಥರ ಆಗತ್ತೆ ಎಲ್ಲಿ ಇಂಜೆಕ್ಷನ್ ಮಾಡ್ತಾರೆ ಅಲ್ಲಿ. ಕೆಲವು ಮಕ್ಕಳಿಗೆ ಅದು ಕೀವು ಥರ ಆಗ್ಬಿಟ್ಟು ತುಂಬ ಅಂದರೆ ತುಂಬ ಅನುಭವಿಸ್ತವೆ ಮಕ್ಕಳು. ಸೊ ಅದಕ್ಕೆಲ್ಲ Precautions ಬಂದು ನಿಮಗೆ ಏನು ತಗೋಬೇಕು ಅಂತ. ನಮ್ಮ ಚಿನ್ನು ಆರಾಮಾಗಿದ್ದಾನೆ, ನೋ ಇಶ್ಯೂಸ್. ಅವನಿಗೆ ಒಂದೇ ದಿನ, ಅದು ಒಂದೇ ರಾತ್ರಿ ಅವನಿಗೆ ನೋವಾಯಿತು ಬಿಟ್ಟರೆ ನೆಕ್ಸ್ಟ್ ಡೇಯಿಂದನೇ ಅವನು ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಬಟ್ ಸ್ವಲ್ಪ ಅವನಿಗೆ ಕೂತ್ಕೊಳ್ಳೋಕ್ಕೆ ಹೇಳೋಕ್ಕೆ ಇನ್ನೂ ಸ್ವಲ್ಪ ಪೇನ್ ಇದೆ. ಆ್ಯಂಡ್ ಸ್ವಲ್ಪ ಆ ಟೈಮಲ್ಲಿ ಆ ಪೇನ್ ಇರ್ತದಲ್ಲ, ಆ ಪೇನು ಇಂದನೂ ಅವ್ರಿಗೆ ಮೈಂಡಲ್ಲಿ ಕೂತ್ಕೊಂಡಿರತ್ತೆ, ಹಿಂಗೆ ನಡೆದ್ರೆ ಇಲ್ಲಿ ಪೇನ್ ಆಗ್ತದೆ ಅಂತ. ಸ್ವಲ್ಪ ದಿನ ಅದು ಮರಿಬೇಕು ಅಂದವಾಗ ಮಕ್ಕಳು ಆರಾಮಾಗಿ ಓಡಾಡ್ಕೊಂಡು ಆಟಾಡ್ಕೊಂಡು ಇರ್ತಾರೆ. 1.5 ವರ್ಷದ್ದು ನಾನು vaccination ಇಲ್ಲಿ ಬಿಡದಿನಲ್ಲಿ ಇದೀನಲ್ಲ, ಅಲ್ಲಿ ಅಂಗನವಾಡಿ ಕೇಂದ್ರ ಅಂತ ಇದೆ. ಆಶಾ ಕಾರ್ಯಕರ್ತೆಯವರು ಸುಮಿತ್ರಾ ಮೇಡಮ್ ಅಂತ ಅವರು ಫೋನ್ ಮಾಡಿದರು. 1.5 ವರ್ಷದ್ದು ಹೋಗಿ ಹಾಕಿಸ್ಕೊಂಡು ಬಂದ್ವಿ. ಹಾಕಿಸ್ಕೊಂಡು ಬಂದಮೇಲೆ ನಾನು ಏನು ಕೇರಿಂಗ್ ತೊಗೊಂಡೆ ನಮ್ಮ ಚಿನ್ನುಗೆ ಅಂತಂದರೆ, ಫಸ್ಟ್ ಬಂದ ತಕ್ಷಣ ಮಾಡಿದ್ದವನಿಗೆ ಕಾಯಿಸಿ ಆರಿಸಿದ ನೀರನ್ನ ಕುಡಿಸಿದ್ದು. ಕಾಯಿಸಿ ಆರಿಸಿದ ನೀರನ್ನ ಅವನಿಗೆ ಪ್ರಿಫರ್ ಮಾಡಿದ್ದು. ಅವರಿಗೊಂದ್ಸತಿ ಅಥವಾ ನಿಮಗೆ 5 ಮಿನಿಟ್ಸು 10 ಮಿನಿಟ್ಸ್ ಗ್ಯಾಪ್ ಇಟ್ಕೊಂಡು ಕುಡಿಸೋದಾದರೆ ಕುಡಿಸಿ. ನನ್ನ ಮಗ ಸ್ವಲ್ಪ ತುಂಬ ಬಂದ ತಕ್ಷಣ ಸ್ವಲ್ಪ ಏನು ಪೇನ್ ಇರಲಿಲ್ಲ ಅವನಿಗೆ. ಸ್ವಲ್ಪ ರಾತ್ರಿ ಒಂದು ಮಧ್ಯಾಹ್ನ ಒಂದು 2 ಗಂಟೆಗೆ ಹಾಕ್ಸಿದ್ವಿ ನಾವು ಅವನಿಗೆ vaccination. ಒಂದು 6 o'clockಗೆಲ್ಲ ತುಂಬ ಪೇನ್ ಬರೋಕ್ಕೆ ಶುರುವಾಯಿತು. 6 ಗಂಟೆ, ಸಂಜೆ 6 ಗಂಟೆಯಿಂದ ಮಿಡ್ ನೈಟ್ ಒಂದು 3 ಗಂಟೆವರೆಗೂ ಅವನಿಗೆ ಸ್ವಲ್ಪ ಕಾಲು ಎತ್ತಿಡೋಕ್ಕಾಗ್ತಿರ್ಲಿಲ್ಲ. ಕಾಲು ಎತ್ತಿ ಹಾಸಿಗೆ ಬಿಟ್ಟು ಅವನ ಮೇಲೆ ಕೇಳಲಿಲ್ಲ, ಓಡಾಡಲಿಲ್ಲ, ಏನೂ ಮಾಡಲಿಲ್ಲ, ಕಂಪ್ಲೀಟ್ ರೆಸ್ಟು. ಸೊ ಯಾವ ಥರ ಕೇರಿಂಗ್ ನೀವು ತಗೋಬೇಕು ಮಕ್ಕಳಿಗೆ ಅಂತಂದವಾಗ, ಸಂಜೆ ಬಂದಾಗ ಆ ಟೈಮಲ್ಲಿ ಅವ್ರು ಊಟ ಏನೂ ತಿನ್ನಲ್ಲ. ಸೊ ನಿಮ್ಮದು ಬ್ರೆಸ್ಟ್ ಫೀಡ್ ಏನಿರ್ತದೆ ಅದೇ ಅವ್ರಿಗೆ ಒಂಥರ ಸೆಕ್ಯೂರ್ ಫೀಲ್ ಕೊಡುತ್ತೆ. ಹೆದರ್ಕೊಂಡಿರ್ತಾರೆ ಮಕ್ಕಳು. 1.5 ವರ್ಷಕ್ಕೆ ಏನು ಅವ್ರಿಗೆ ಏನು ತುಂಬ ಧೈರ್ಯ ಏನು ಬಂದಿರಲ್ಲ, 1.5 ವರ್ಷಕ್ಕೆ ಅವ್ರು ತುಂಬ ಹೆದರ್ಕೊಂಡಿರ್ತಾರೆ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕು, ಅವರನ್ನು ತೊಡೆ ಮೇಲೆ ಹಾಕ್ಕೋಬೇಕು, ಸೆಕ್ಯೂರ್ ಫೀಲ್ ಕೊಡಬೇಕು. ನನ್ನ ಮಗ ಅಂತೂ ನನ್ನ ತೋಳಲ್ಲಿ ಮಲಗಿದವನು ಕೆಳಗಡೆನೇ ಇಳಿಲಿಲ್ಲ ಅವನು. ಅಂದರೆ ಎನಿ ಟೈಮ್ ಅವನು ಬ್ರೆಸ್ಟ್ ಫೀಡೇ ತೊಗೊಂಡ ಬಿಟ್ಟರೆ ಯಾವ ಊಟನೂ ತೊಗೊಳ್ಳಿಲ್ಲ. ಸಂಜೆ ಒಂದು ಸ್ವಲ್ಪ ಅವನಿಗೆ ದೋಸೆ ಇಷ್ಟ, ದೋಸೆ ತೊಗೊಂಬಂದರು ಅವ್ರ ಡ್ಯಾಡಿ. ದೋಸೆ ಒಂದು ಸ್ವಲ್ಪ ತಿಂದ. ಅದು ಬಿಟ್ಟರೆ ಸ್ವಲ್ಪ ಫ್ರೂಟ್ಸು ತಿಂದ ಅವನು. ಫ್ರೂಟ್ಸ್ ಇಷ್ಟ ನನ್ನ ಮಗನಿಗೆ, ಫ್ರೂಟ್ಸ್ ತಿಂದ. ನಾನೇನು ಮಾಡಿದೆ, 2 ಗಂಟೆಗೆ ಬಂದ ತಕ್ಷಣವೇ ನಾನು ಸ್ವಲ್ಪ ಅವನಿಗೆ ಪ್ಯಾರಾಸೆಟಮಾಲ್ ಸಿರಪ್ ಇರುತ್ತೆ, ನಿಮ್ಮ ಯೂಶ್ವಲಾಗಿ ನಿಮ್ಮ ಮಕ್ಕಳು ಯಾರು ಮನೇಲಿದ್ದರೆ ಅವ್ರಿಗೂ ಗೊತ್ತಿರುತ್ತೆ. ಪ್ಯಾರಾಸೆಟಮಾಲ್ ಸಿರಪ್ನ 5 ml ಹಾಕಬೇಕು.
3 ಟೈಮ್ಸ್ ಅಂತ ಹೇಳಿದರು. ಸೊ ನಾನೇನು ಮಾಡಿಬಿಟ್ಟೆ, ಅವ್ನು ಜ್ವರ ಬಂದಮೇಲೆ ಮಕ್ಕಳು ತುಂಬ ಅಂದರೆ ತುಂಬ ಮೆತ್ತಗಾಗ್ಬಿಡ್ತಾನೆ. ಕೆಲವೊಂದು ಸತಿ ಏನು ಹೇಳ್ತಾರೆ, ಜ್ವರ ಬರಬೇಕು, ಜ್ವರ ಬಂದರೆ that proves medicine is working ಅಂತ ಹೇಳಿ. ಬಟ್ ಆ ಥರದ್ದೇನೂ ಇಲ್ಲ. ಈ ವ್ಯಾಕ್ಸಿನ್ ಅಂದಮೇಲೆ ಅದು ಜ್ವರ ಬಂದ್ರೇ ಪ್ರೂವ್ ಅಥವಾ ಜ್ವರ ಬರದೇ ಇದ್ದರೆ ಪ್ರೂವ್ ಆಗಲ್ಲ ಅಂತ ಏನಿಲ್ಲ. Vaccine is a vaccine. ಅದಕ್ಕೆ ನಾನು ಏನು ಮಾಡಿದೆ, ಬಂದು 2 ಗಂಟೆಗೆ ಬಂದು ಮನೆಗೆ ಬಂದ್ವಿ. 2, 2:30 ಅಷ್ಟೊತ್ತಿಗೆ ನಾನು ಏನು ಮಾಡಿಬಿಟ್ಟೆ, ನಮ್ಮ ಚಿನ್ನುಗೆ ಪ್ಯಾರಾಸೆಟಮಾಲ್ 5 ml ಹಾಕಿದೆ. ಹಾಕಿ ಬ್ರೆಸ್ಟ್ ಫೀಡ್ ಮಾಡಿಸ್ದೆ. ತುಂಬ ಚೆನ್ನಾಗಿ ನಿದ್ದೆ ಮಾಡಿದೆ. ಅವ್ನು ಮಲಗಿರೋ ಟೈಮಲ್ಲಿ ಐಸ್ ಕ್ಯೂಬ್ ತೊಗೊಂಡೆ ನಾನು. ಐಸ್ ಕ್ಯೂಬನ್ನು ಒಂದು ಬಟ್ಟೆನಲ್ಲಿ ರ್ಯಾಪ್ ಮಾಡಿಬಿಟ್ಟು ಅದನ್ನು ಅವನಿಗೆ ಕಂಟಿನ್ಯೂಸ್ 5 ಮಿನಿಟ್ಸ್ ಗ್ಯಾಪಲ್ಲಿ ಎಲ್ಲಿ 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 ಅವರು ಇಂಜೆಕ್ಷನ್ ಮಾಡಿದ್ರಲ್ಲ ಆ ಪಾಯಿಂಟಿಗೆ ಬಿಟ್ಟು ಸರೌಂಡಿಂಗ್ ಪಾಯಿಂಟಿಗೆ ನಾನೇನು ಮಾಡಿದೆ, ಐಸ್ ಕ್ಯೂಬ್ನ ರಬ್ ಮಾಡಿದೆ. ಸೊ ಅಳ್ತಾರೆ ಮಕ್ಕಳು, ಯಾಕಂದರೆ ತುಂಬ ಕೋಲ್ಡನ್ನು ನಾವು ಡೈರೆಕ್ಟಾಗಿ ಚರ್ಮಕ್ಕೆ ಅಪ್ಲೈ ಮಾಡಬಾರ್ದು. ಆ್ಯಂಡ್ ಇಷ್ಟು ದಿನ ಕೋಲ್ಡ್ ಮುಟ್ಸಿರಲ್ವಲ್ಲ, ನಿದ್ದೆಯಲ್ಲಿ ಹೇಳ್ತಾರೆ. ಸೊ ಹತ್ರೂ ಪರವಾಗಿಲ್ಲ, ನೀವು ಏನಾದರೂ ಅವರಿಗೆ ಡಿಸ್ಟ್ರಾಕ್ಟ್ ಆಗುವಂಥದ್ದು ಏನಾದರೂ ಕೊಟ್ಬಿಟ್ಟು ಒಂದು ನಾನು ಸುಮಾರು ಒಂದು 15 ನಿಮಿಷ ರಬ್ ಮಾಡಿದ್ದೀನಿ ಅಷ್ಟೆ. 15 ಮಿನಿಟ್ಸ್ ಈ ಕಾಲಿಗೊಂದು, ಎಡಗಡೆ ಕಾಲಿಗೊಂದು 15 ಮಿನಿಟ್ಸು, ಬಲಗಡೆ ಕಾಲಿಗೊಂದು 15 ಮಿನಿಟ್ಸ್ ರಬ್ ಮಾಡಿ, ಕೈದು 1.5 ವರ್ಷಕ್ಕೆ ರೈಟ್ ಹ್ಯಾಂಡಿಗೆ ಮತ್ತು ರೈಟ್ ಮತ್ತು ಲೆಫ್ಟ್ ಲೆಗ್ಗಿಗೆ ಎರಡು ಕಡೆನೂ ಇಂಜೆಕ್ಷನ್ ಕೊಡ್ತಾರೆ. ಆ್ಯಂಡ್ ಒಂದು 2 ಡ್ರಾಪ್ಸು ಬಾಯಿಗೆ ಹಾಕ್ತಾರೆ. ಟೋಟಲ್ 4 ವ್ಯಾಕ್ಸಿನ್ನ ನಾವು 1.5 ವರ್ಷಕ್ಕೆ ಹಾಕೋದು. ಸೊ ಎರಡೂ ಕಾಲಿಗೂ ನಾನು 15 15 ಮಿನಿಟ್ಸ್ ರಬ್ ಮಾಡಿದ್ದೀನಿ, ಇಂಜೆಕ್ಷನ್ ಹಾಕಿರೋ ಜಾಗನ ಬಿಟ್ಟು ಅದ್ರ ಸುತ್ತ. ಸೊ ಏನಾಯಿತು, ಆವಾಗ ಅವನಿಗೆ ಊತ ಬರೋದು ಕಡಿಮೆ ಆಯಿತು, ಬಾವೇ ಬರಲಿಲ್ಲ ಅವನಿಗೆ. ಕೆಲವೊಂದು ಮಕ್ಕಳಿಗೆಲ್ಲ ಕಾಲು ಊದ್ಕೊಂಡ್ಬಿಡ್ತತೆ, ಕಾಲು ಬಾವು ಬರಲಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್, ಅವನಿಗೆ ಪೇನ್ ಇದೆ ಅಂತಲೂ ಅನಿಸ್ಲಿಲ್ಲ. 6 ಓ ಕ್ಲಾಕಿಂದ ಮಿಡ್ ನೈಟ್ 3 ಓ ಕ್ಲಾಕ್ವರೆಗೂ ಅವನು ಏನು ನೋವು ಅನುಭವಿಸ್ದ. Next day morning as usual ನಾರ್ಮಲಾಗಿ ಹೇಗೆ ನಡೆಯೋಕ್ಕೆ ಶುರು ಮಾಡಿದ್ನೋ ಅದೇ ಥರನೇ ನಡೆಯೋಕ್ಕೆ ಶುರು ಮಾಡ್ದೆ. ಸೊ ನೀವು ಅಷ್ಟೇ, ನಿಮ್ಮ ಮಕ್ಕಳು ಯಾರು 1.5 ವರ್ಷದ ಬೇಬಿ ವ್ಯಾಕ್ಸಿನ್ ಹಾಕ್ಸಿಲ್ಲ, ಹಾಕ್ಸ್ತಿದ್ದೀರಾ, ಹಾಕಿಸ್ಬೇಕು ಅಂತಂದವಾಗ ಕೆಲವೊಂದು Precautions ತಗೊಳ್ಳಿ. ನಾನು 15 ಡೇಸಿಂದನೇ ಅವನ ಬಾಡಿ ಟೆಂಪ್ರೇಚರ್ ಚೆಕ್ ಮಾಡ್ತಾಯಿದ್ದೆ. ಅವನಿಗೆ ಜ್ವರ ಬರದೇ ಇರೋ ಥರ 1.5 ವರ್ಷದ ಇಂಜೆಕ್ಷನ್ ಹಾಕುವಾಗ ಯಾವ ಮಕ್ಕಳಿಗೆ ಜ್ವರ ನೆಗಡಿ ಯಾವುದೂ ಇರಬಾರ್ದು. ಸೊ ಆ ಥರ ಇದ್ದರೆ ನಾವು ವ್ಯಾಕ್ಸಿನ್ನಿಂದ ಡೈವರ್ಸ್ ಎಫೆಕ್ಟ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೆ ನಾನು ಏನು ಮಾಡಿದೆ, 15 ದಿವಸದಿಂದನೇ ಅವನಿಗೆ ಕೋಲ್ಡ್ ಐಟಮ್ಸು, ಮೊಸರು ಅಥವಾ ನಾವು ಫ್ರಿಜ್ಜಲ್ಲಿರೋ ಐಟಮ್ಸು, ಅವನು ಸೌತೆಕಾಯಿ ಜಾಸ್ತಿ ತಿಂತಾನೆ ನನ್ನ ಮಗ, ಅದನ್ನು ಕೊಡೋ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಂದೆ. ಅದಾದಮೇಲೆ ಅವನಿಗೆ ಸ್ವಲ್ಪ ಸ್ಟ್ರೆಂತನ್ ಬರೋದಕ್ಕೆ ನಾನು ಬಾಯ್ಲ್ಡ್ ಎಗ್ಸ್ ಆಗಿರ್ಬೋದು ಆ್ಯಂಡ್ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಆ ಥರ ಕೊಟ್ಟು ಅವನ್ನ ಪ್ರಿಪೇರ್ ಮಾಡಬೇಕು ಮಕ್ಕಳಿಗೆ. ನೀವು ವ್ಯಾಕ್ಸಿನ್ ಹಾಕಿಸ್ತಿದ್ದೀರಾ ಅಂತಂದವಾಗ ನಮಗೆ ಒಂದು ಸಣ್ಣ ಸೂಜಿ ಚುಚ್ಚಿದ್ರೆ ಎಷ್ಟು ಪೇನ್ ಆಗ್ತದೆ. ಸೊ 1.5 ವರ್ಷದ ಮಗುಗೆ ನಾವು ಎಷ್ಟು ಕಾಳಜಿ ತೊಗೋಬೇಕು, ತೊಗೊಂಡ್ರೂ ಸ್ವಲ್ಪ ಕಡಿಮೆನೇ ಅಲ್ವಾ? That's why ನಾನು 15 ದಿವಸದಿಂದ ನನ್ನ ಬೇಬಿಗೆ ಯಾವುದೇ ನೆಗಡಿ ಜ್ವರ ಇಲ್ಲದೆ ಇರೋ ಥರ ಮೇಂಟೈನ್ ಮಾಡಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಬೇರೆ ಮಕ್ಕಳ ಜೊತೆ ಆಟ ಆಡೋದನ್ನು ನಾನು 15 ದಿವಸದಿಂದ ಕಟ್ ಮಾಡಿಬಿಟ್ಟೆ. ಏನೇ ಇದ್ರೂ ಸ್ವಲ್ಪ ಮನೇಲೇ ಆಟ ಆಡಿಸೋದು, ಮನೇಲೇ ಅವ್ನಿಗೆ ಓದಿಸೋದು ಮಾಡಿದೆ. ಯಾಕೆ ಅಂದರೆ ಬೇರೆ ಮಕ್ಳಿಗೆ ಏನಾದ್ರು ನೆಗಡಿ ಜ್ವರ ಕೆಮ್ಮು ಇದ್ದರೆ ಜಸ್ಟ್ ಒಂದು ಕಾಂಟ್ಯಾಕ್ಟಿಗೆ ಏನಾಗುತ್ತದೆ, ಅದು ವೈರಲ್ ಇನ್ಫೆಕ್ಷನ್ ಥರ ಆಗಿ ನೆಗಡಿ ಜ್ವರ ಕೆಮ್ಮುಗಳು ಬರೋ ಚಾನ್ಸಸ್ ಇರ್ತದೆ. ಅದಕ್ಕೆ ನೀವೇನು ಮಾಡಬೇಕು, precautions is better than cure ಅಂತ ಏನು ಹೇಳ್ತಾರೆ. ಸೊ ಅದು 15 ಡೇಸ್ಗಿಂತ ಮುಂಚೆನೇ ನಾನು ಪ್ರಿಕಾಷನ್ಸ್ನೆಲ್ಲ ತೊಗೊಂಡು ಅವನಿಗೆ 1.5 ವರ್ಷದ್ದು ಇಂಜೆಕ್ಷನ್ನು ಹಾಕಿಸಿ, ಆ ಇಂಜೆಕ್ಷನ್ ಹಾಕ್ಸಿದ ಮೇಲೂ ನಾನು ಸ್ವಲ್ಪ ಐಸ್ ಕ್ಯೂಬ್ಸ್ ರಬ್ ಮಾಡೋದಾಗಿರ್ಬೋದು, ಇಡೀ ರಾತ್ರಿ ಅವನಿಗೆ ಒಂಥರ ಸೆಕ್ಯೂರ್ ಫೀಲಿಂಗ್, ಬ್ರೆಸ್ಟ್ ಫೀಡ್ ಆಗಿರ್ಬೋದು, ಹಗ್ ಮಾಡೋದಾಗಿರ್ಬೋದು, ಅವನ ಜೊತೆಗೆ ಇರೋದು, ಅಮ್ಮ ಎಲ್ಲೂ ಹೋಗಬೇಡ ಅಮ್ಮ, ಅಮ್ಮ ಹೋಗಬೇಡ ಎಲ್ಲೂ, ಮತ್ತೆ ನನಗೆ ಇಂಜೆಕ್ಷನ್ ಮಾಡಿಬಿಡ್ತಾರೆ, ಆ ಭಯ ಏನಿತ್ತು ಅದನ್ನ ಹೋಗಿಸ್ಬೇಕಲ್ಲ ಮಕ್ಕಳಿಗೆ, ಅದಕ್ಕೆ ಅವರನ್ನು ಜೊತೇಲಿ ಕೂಡಿಸ್ಕೊಳ್ಳೋದಾಗಿರ್ಬೋದು. ಆ್ಯಂಡ್ ಸೆಕ್ಯೂರ್ ಫೀಲಿಂಗ್, ಅವರು ಒಂದೊಂದು ಸತಿ ಏನು ಮಾಡ್ತಾರೆ, ಆ ಇಂಜೆಕ್ಷನ್ ಚುಚ್ಚಿರೋ ನೋವಿಗೆ ರಾತ್ರಿ ಎಲ್ಲ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಏಳೋ ಚಾನ್ಸಸ್ ಇರ್ತದೆ. ಸೊ ಆವಾಗ ಅವರ ಎದೆ ಮೇಲೆ ಕೈ ಇಟ್ಟು ನೋ ಇಶ್ಯೂಸ್ ಅನ್ನೋ ಸೆಕ್ಯೂರ್ ಫೀಲ್ ಮಕ್ಕಳಿಗೆ ನೀವು ಕೊಟ್ಟರೆ, ಸೊ 1.5 ವರ್ಷದ ಇಂಜೆಕ್ಷನ್ ಫೇಸನ್ನ ಈಸಿಯಾಗಿ ಮಕ್ಕಳು ದಾಟ್ತಾರೆ ಅಂತ ಹೇಳಿ. ಏನು ನೀವು ಗಡ್ಡೆಗಳಾಗತ್ತೆ ಅಥವಾ ಕೀವು ಬರೋ ಥರ ಆಗತ್ತೆ, ಮಕ್ಕಳು ತುಂಬ ಅನುಭವಿಸ್ತಾರೆ, ಹ್ಯಾಂಡಲ್ ಮಾಡೋದು ಕಷ್ಟ ಅಂತ ನೀವೇನು ಹೇಳ್ತೀರೋ ಅದು ಯಾವ ಪ್ರಾಬ್ಲಮ್ಸ್ನೂ ನಾನು ಫೇಸ್ ಮಾಡಲಿಲ್ಲ. ಬೇರೆ ಕೆಲವೊಂದು ಮದರ್ಸ್ ಆಗಿರ್ಬೋದು, ಕೆಲವೊಂದು ತಾಯಂದ್ರೆ ಇದನ್ನು ಫೇಸ್ ಮಾಡಿದ್ದಾರೆ ಅಂತ ನಾನು ನನ್ನ ಸರೌಂಡಿಂಗಲ್ಲೂ ಕೇಳ್ಪಟ್ಟೆ. ಆ್ಯಂಡ್ ಹಾಸ್ಪಿಟಲ್ಗೆ ಹೋದಾಗಲೂ ಸಿಸ್ಟರ್ಸ್ ಹೇಳಿದ್ರು, ಸ್ವಲ್ಪ ಕಿರಿಕಿರಿ ಮಾಡ್ಬೋದು, ತುಂಬ ಫೇಸ್ ಮಾಡಬೇಕಾಗತ್ತೆ ಅಥವಾ ತುಂಬ ಹ್ಯಾಂಡಲ್ ಮಾಡಬೇಕಾಗತ್ತೆ, ಒಂದು 2 ಡೇಸು ತುಂಬ ಅಂದರೆ ತುಂಬ ಕೇರ್ ಮಾಡಬೇಕು ಅಂದರು. ನನಗೆ ಆ ಥರದ್ದು ಯಾವುದು ರಿಸ್ಕ್ ಅನ್ನಿಸ್ಲಿಲ್ಲ. ಬಟ್ ಈ ನನ್ನ ಕೆಲವು ಪಾಯಿಂಟ್ಸು ನಿಮಗೆ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ಕೊಡ್ತಾಯಿದ್ದೀನಿ. ನಿಮ್ಮ ಮಕ್ಕಳು ಯಾವ್ದಾದ್ರು vaccination ಹಾಕ್ಸೋದಿದ್ದರೆ ಬಿಫೋರೇ ಅದನ್ನೇನು ಮಾಡಿ, 15 ಡೇಸ್ ಮುಂಚೆನೇ ಒಂದು Precautions ಅಂತ ಮಾಡ್ಕೊಳ್ಳಿ. 15 ಡೇಸ್ ಆದಮೇಲೆ ವ್ಯಾಕ್ಸಿನ್ ಹಾಕ್ಸಿದ ಮೇಲೆ ಒಂದು 1 ಡೇ ಪೂರ್ತಿ ಅವರಿಗೆ Precautions ತೊಗೊಳ್ಳಿ. ಅದಾದಮೇಲೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇರೋದಿಲ್ಲ. Thank you for watching my channel and please subscribe to my channel if any interesting things is connected to you. Thank you.